ಸರ್ಕಾರ ಒಳ ಮೀಸಲಾತಿ ಲೋಪದೋಷಗಳನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿ ಗುರುವಾರ ಬಂಜಾರ, ಭೋವಿ, ಕೊರಚ ಹಾಗೂ ಕೊರವ ಸಮಾಜದವರು ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಮೀಸಲಾತಿ ವರ್ಗೀಕರಣ ಕುರಿತು ಸುಪ್ರೀಂ ಕೋರ್ಟ್ ಆದೇಶದಂತೆ ಸೂಕ್ತ ಮಾನದಂಡಗಳನ್ನು ರೂಪಿಸಿ ಜಾತುವಾರು ಸ್ಥಿತಿಗತಿಗಳ ಸಮೀಕ್ಷೆ ಹಾಗೂ ಗಣತಿ ನಡೆಸಬೇಕೆಂದು ಸೂಚಿಸಿದ್ರು. ಬಿಜೆಪಿ ಸರ್ಕಾರ ನೀಡಿದ ಮೀಸಲಾತಿಯನ್ನು ಹೆಚ್ಚಿಸುವ ಬದಲು ಕಾಂಗ್ರೆಸ್ ಸರ್ಕಾರ ಬಂಜಾರ, ಭೋವಿ, ಕೊರಚ ಹಾಗೂ ಕೊರಮ ನಾಲ್ಕು ಜಾತಿಗಳಿಗೆ ಶೇಕಡಾ ನಾಲ್ಕು ಪಾಯಿಂಟ್ ಐದು ಮತ್ತು ಅಲೆಮಾರಿ ಜಾತಿಗಳಿಗೆ ಶೇಕಡಾ ಒಂದರಷ್ಟು ಮೀಸಲಾತಿಯನ್ನು ಹಿಂದಿನ ಬಿಜೆಪಿ ಸರ್ಕಾರ ಶಿಫಾರಸು ಮಾಡಿತ್ತು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಅರವತ್ಮೂರು ಜಾತಿಗಳನ್ನು ಒಟ್ಟಿಗೆ ಸೇರಿಸಿ ಒಳ ಮೀಸಲಾತಿ ಘೋಷಿಸಿ ಅನ್ಯಾಯ ಮಾಡಿದೆ ಎಂದು ಮನವಿಯಲ್ಲಿ ಆರೋಪಿಸಿದ್ದಾರೆ.
ನೋಡ್ರಿ, ಒಳ ಮೀಸಲಾತಿಯಲ್ಲಿ ಕೊರಮ, ಕೊರಚ ಮತ್ತು ಬಂಜಾರ ಸಮಾಜಕ್ಕೆ ನಾಗಮೋಹನ್ ದಾಸ್ ಅವರು ಒಂದು ಅವೈಜ್ಞಾನಿಕವಾಗಿ ಏನ ವರದಿಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಸ್ಪರ್ಶವನ್ನ ಪದವನ್ನು ಬಳಕೆ ಮಾಡಿದ್ದಾರೆ. ಸಂವಿಧಾನ ಹದಿನೇಳನೇ ವಿಧಿಯ ಪ್ರಕಾರ ಸ್ಪರ್ಶ ಅನ್ನೋ ಪದವನ್ನ ಬಳಕೆ ಮಾಡುವಂಗಿಲ್ಲ. ಆದ್ರೂ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಆ ಪದವನ್ನ ಬಳಕೆ ಮಾಡಿದ್ದಾರೆ. ಹಾಗೂ ಬಂಜಾರ, ಕೊರಮ, ಕೊರಚ ಸಮಾಜಕ್ಕೆ ಮೊದಲಿನ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರು. ಅದನ್ನ ಜೊತೆಗೆ ಸೇರಿ ಒಟ್ಟು ಅರವತ್ಮೂರು ಸಮಾಜ ಸಮುದಾಯಕ್ಕೆ ಈ ಸರ್ಕಾರ ಬಂದು ಐದು ಪರ್ಸೆಂಟ್ ಕೊಡ್ತಾ ಇದೆ. ಇದು ನಮ್ಮ ಅರವತ್ಮೂರು ಸಮಾಜಕ್ಕೆ ಕೂಡ ಮರಣ ಶಾಸನವಾಗಿರುತ್ತದೆ. ಮಾಧ್ಯಮಗಳ ಮುಖ ಮಾಧ್ಯಮಗಳ ಮುಖಾಂತರ ನಮ್ಮ ಕಳಕಳಿ ವಿನಂತಿ ಇದೆ, ನಮ್ಮ ನಾಲ್ಕು ಸಮುದಾಯಗಳು ಇನ್ನೂ ಆ ಒಂದು ಅಸ್ಪೃಶ್ಯತೆಯಿಂದ ಹೊರಗಡೆ ಬಂದಿಲ್ಲ, ತುಳಿತಕ್ಕೆ ಒಳಗೆ ಆಗಿದ್ದೀವಿ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಏನು ನಾ ಅಹಿಂದ ನಾಯಕ ಅಂತ ಹೇಳ್ತಾರಲ್ಲ, ಅಹಿಂದ ನಾಯಕರೇ, ಇದು ಯಾರಿಗೆ ಮೆಚ್ಚ ಮೆಚ್ಚಿಸ್ಲಿಕ್ಕೆ ಅಂತೇಳಿ ನಾಟಕ ಮಾಡ್ತಾ ಇದ್ರಿ ಮಾನ್ಯ ಸಿದ್ದರಾಮಯ್ಯನವರೇ. ನಮ್ಮ ಸಮುದಾಯಗಳು ಕೂಡ ಇವತ್ತಿನವರೆಗೂ ಸ್ವಂತ ನೆಲೆ ಕಂಡಿಲ್ಲ, ಆದ್ರೂ ಕೂಡ ತಾವು ಬಲಿಷ್ಠರಾಗಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟು ನಮ್ಮ ಸಮುದಾಯಕ್ಕೆ, ಇವು ನಾಲ್ಕು ಸಮುದಾಯಕ್ಕೆ ಹೊರ ದೊಬ್ಬುವಂತ ತಾವು ಕೆಲಸ ಮಾಡ್ತಾ ಇದ್ರಿ. ಇದು ಎಷ್ಟು ನ್ಯಾಯಬದ್ಧ ಅಂತ ಹೇಳಿ ನಾ ಹೇಳಲಿಕ್ಕೆ ಬಯಸ್ತೀನಿ.
ರಾಜ್ಯದಲ್ಲಿ ಪ್ರವಾಸ ನಾಡಿ ಎಲ್ಲ ತಾಂಡಾ, ತಾಲೂಕು ಮತ್ತು ಜಿಲ್ಲೆಗಳ ಸಮುದಾಯಗಳ ಮಾಹಿತಿ ಪಡೆದು ಎಲ್ಲ ಪರಿಶಿಷ್ಟ ಜಾತಿಗಳ ಜನಪ್ರತಿನಿಧಿಗಳು, ತಜ್ಞರ ಅಹವಾಲು ಸ್ವೀಕರಿಸಬೇಕು ಎಂದು ಒತ್ತಾಯಿಸಿದರು.
ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ವರದಿ ಅದು ಮರಣ ಶಾಸನವಾಗಿದೆ. ಈ ಮರಣ ಶಾಸನವನ್ನ ನಾವು ಸಹಿಸುವುದಿಲ್ಲ. ಅದಕ್ಕಾಗಿ ಈ ಸರ್ಕಾರ ಏನೋ ಒಂದು ಅಂಗೀಕರಿಸಿದ ಈ ಅಂಗೀಕಾರವನ್ನು ಅವರು ರದ್ದುಪಡಿಸಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡುತ್ತೇವೆ.
ನನ್ನ ಹೆಸರು ಬಿ ಪಿ ಲಮಾಣಿ, ಸಮಾಜದ ಮುಖಂಡರು. ಇಲ್ಲಿ ಆ ಕೊರಚ ಸಮಾಜದವರು, ಭೋವಿ ಸಮಾಜದವರು, ಕೊರಮ ಸಮಾಜದವರು ಮತ್ತು ಬಂಜಾರದ ಎಲ್ಲ ತಾಲೂಕಿನಿಂದ ಎಲ್ಲ ಮುಖಂಡರು, ಆ, ಎಲ್ಲ ಮುಖಂಡರು ಬಂದಿದ್ದಾರೆ. ಯ- ಎಲ್ಲ ಮೂಲೆ ಮೂಲೆಯಿಂದ ನಮ್ಮ ಬಂಜಾರದ ಸಮಾಜದವರು ಸೇರಿದಾರ, ಕೊರಚ ಸಮಾಜದವರು ಸೇರಿದಾರ. ಅದಕ್ಕಾಗಿ ಇದು ನಮ್ಮ ಉಗ್ರವಾದ ಹೋರಾಟ, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತಹ ಒಂದು ಹೋರಾಟ ನಮ್ಮ ಈ ಒಂದು ಸಮಾಜಕ್ಕೆ ನಮಗೆ ಅನ್ಯಾಯವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ, ಈಗ ಮುಂಬರುವ ಹತ್ತನೇ ತಾರೀಕಿನಂದು.
ಮಂಜು ಕಮ್ಮಾರ, ದೇವೇಂದ್ರ ಕಮ್ಮಾರ, ಸುರೇಶ್ ರಾಠೋಡ್, ರಾಜು ರಾಠೋಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.